Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಕರ್ನಾಟಕ-ಮಹಾರಾಷ್ಟ್ರ ನಡುವೆ ಗಡಿ ವಿವಾದಕ್ಕೆ ಸಂಬಂಧಪಟ್ಟಂತೆ ಎರಡು ಸಾವಿರದ ಇಪ್ಪತ್ತಾರು ಜನವರಿ ಇಪ್ಪತ್ತೊಂದಕ್ಕೆ ಸುಪ್ರೀಂಕೋರ್ಟ್ನಲ್ಲಿ ವಿಚಾರಣೆಗೆ ಬರುವ ಸಾಧ್ಯತೆ ಇದೆ. ಕರ್ನಾಟಕ ಮತ್ತು ಮಹಾರಾಷ್ಟ್ರದ ಗಡಿ ವಿವಾದ, ಕೆಲವಷ್ಟು ಭಾಗ ನಮ್ಮದು ಅಂತ ಹೇಳಿಕೊಳ್ಳುವ ಮಹಾರಾಷ್ಟ್ರ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬೆಳಗಾವಿ ಸೇರಿ ಎಂಟುನೂರ ಅರವತ್ತೈದು ಗಡಿ ಪ್ರದೇಶ ಮಹಾರಾಷ್ಟ್ರಕ್ಕೆ ಸೇರಿಸುವಂತೆ ಮಹಾರಾಷ್ಟ್ರ ಖ್ಯಾತಿ ತೆಗೆದಿತ್ತು. ಎರಡು ಸಾವಿರದ ನಾಲ್ಕರಲ್ಲಿ ಮಹಾರಾಷ್ಟ್ರ ಸರ್ಕಾರದಿಂದ ಸುಪ್ರೀಂ ಕೋರ್ಟ್ನಲ್ಲಿ ಅರ್ಜಿಯನ್ನು ಹಾಕಿಕೊಳ್ಳಲಾಗಿದೆ. ಕಳೆದ ಎರಡು ಸಾವಿರ ಇಪ್ಪತ್ತೊಂದು ವರ್ಷಗಳಿಂದ ಮಹಾರಾಷ್ಟ್ರದ ಅರ್ಜಿ ವಿಚಾರಣೆಗೆ ಬಂದಿಲ್ಲ. ಎರಡು ಸಾವಿರದ ಇಪ್ಪತ್ತಾರರ ಜನವರಿ ಇಪ್ಪತ್ತೊಂದಕ್ಕೆ ಅರ್ಜಿ ವಿಚಾರಣೆಗೆ ತೆಗೆದುಕೊಳ್ಳುವ ಸಾಧ್ಯತೆ ಇದೆ. ಕರ್ನಾಟಕ ನ್ಯಾಯಮೂರ್ತಿ ಇರದ ತ್ರಿಸದಸ್ಯ ಪೀಠ ರಚನೆ ಸಾಧ್ಯತೆ ಇದೆ. ಅಂದರೆ ಕರ್ನಾಟಕ ಮತ್ತು ಮಹಾರಾಷ್ಟ್ರ ಎರಡು ರಾಜ್ಯಗಳನ್ನು ಪ್ರತಿನಿಧಿಸುವಂಥ ನ್ಯಾಯಮೂರ್ತಿಗಳು ಇಲ್ಲದ ತ್ರಿಪೀಠ ಸದಸ್ಯ ಅದನ್ನು ತ್ರಿಸದಸ್ಯ ಪೀಠವನ್ನು ರಚನೆ ಮಾಡುವ ಸಾಧ್ಯತೆ ಇದೆ. ಕರ್ನಾಟಕದ ಪರವಾಗಿ ಸುಪ್ರೀಂ ಕೋರ್ಟ್ನಲ್ಲಿ ಕಾನೂನು ತಜ್ಞರ ತಂಡ ಇದೆ. ತಂಡದಲ್ಲಿ ಕರ್ನಾಟಕದ ಮೂವರು ವಕೀಲರಲ್ಲಿ ವಕೀಲರಲ್ಲಿ ಇಬ್ಬರನ್ನ ಕೈ ಬಿಡಲಾಗಿದೆ. ಹೀಗಾಗಿ ಮೋಹನ್ ಕಾತರಕಿಯನ್ನು ನೇಮಿಸಬೇಕು ಅಂತ ಹೇಳಿ ಒತ್ತಾಯ ಕೇಳಿಬಂದಿದೆ. ಕಾನೂನು ಸಲಹೆಗಾರನಾಗಿ ಕಾತರಕಿ ನೇಮಕ ಮಾಡಿ ಅಂತ ಹೇಳಿ ಸರ್ಕಾರಕ್ಕೆ ಒತ್ತಾಯ ಇದೆ. ಹಿರಿಯ ಕನ್ನಡ ಹೋರಾಟಗಾರ ಅಶೋಕ್ ಚಂದರ್ಗಿ ಆಗ್ರಹ ಮಾಡಿದ್ದಾರೆ.
ಕರ್ನಾಟಕ ಮತ್ತು ಮಹಾರಾಷ್ಟ್ರ ನಡುವಿನ ಗಡಿ ವಿವಾದ ಪ್ರಕರಣ ದಾಖಲಾಗಿ ಇಪ್ಪತ್ತಾರು ವರ್ಷ ಆಯಿತು. ಇಪ್ಪತ್ತೊಂದು ವರ್ಷ ಎರಡು ಸಾವಿರದ ನಾಲ್ಕರಲ್ಲಿ ದಾಖಲಾಗಿದೆ. ಇದು ಎರಡು ಸಾವಿರದ ಇಪ್ಪತ್ತೈದು ಅಂದ್ರೆ ಇಪ್ಪತ್ತೊಂದು ವರ್ಷ ಕಾಲ ಅದು ಸುಪ್ರೀಂಕೋರ್ಟ್ ಮುಂದಿದೆ. ಇದೇ ಜನವರಿ ಇಪ್ಪತ್ತೊಂದಕ್ಕೆ ಮೂರು ವರ್ಷಗಳ ನಂತರ ಸುಪ್ರೀಂ ಕೋರ್ಟ್ನಲ್ಲಿ ಅದು ವಿಚಾರಣೆಗೆ ಬರ್ತಾ ಇದೆ. ಗಡಿ ವಿವಾದ ಪ್ರಕರಣ ಮೂರು ವರ್ಷದಿಂದ ಅನೇಕ ಕಾರಣಗಳಿಗಾಗಿ ವಿಚಾರಣೆಗೆ ಬಂದಿರಲಿಲ್ಲ. ಅದು ಕರ್ನಾಟಕದ ನ್ಯಾಯಮೂರ್ತಿಗಳು ಆ ಬೆಂಚಿನಲ್ಲಿದ್ದಾಗ, ತ್ರಿಸದಸ್ಯ ಬೆಂಚಿನಿದ್ದಾಗ ಅವರು ರೆಕ್ಯೂಸ್ ಆದರು. ರೆಕ್ಯೂಸ್ ಅಂದರೆ ನ್ಯಾಯಾಲಯದ ಭಾಷೆಯಲ್ಲಿ ಆ ವಿಚಾರಣೆಯಿಂದ ಹಿಂಸರಿದ್ರು. ಮೂರು ನಾಲ್ಕು ನ್ಯಾಯಾಧೀಶರು ನ್ಯಾಯಮೂರ್ತಿಗಳು ಹಿಂಸರಿದ ನಂತರ ಮತ್ತೆ ಅದು ಪೀಠ ರಚನೆ ಆಗಿರಲಿಲ್ಲ. ಈಗಿನ ಮಾಹಿತಿ ಪ್ರಕಾರ ಜನವರಿ ಇಪ್ಪತ್ತೊಂದಕ್ಕೆ ಆ ಪ್ರಕರಣ ಸುಪ್ರೀಂ ಕೋರ್ಟ್ನಿಂದ ಬರ್ತಾ ಇದೆ. ನಿಮಗೆ ಆಶ್ಚರ್ಯ ಅಂದ್ರೆ ಇಪ್ಪತ್ತೊಂದು ವರ್ಷ ಆದರೂ ಸಹಿತ ಮಹಾರಾಷ್ಟ್ರ ದಾಖಲಿಸಿದ ಪ್ರಕರಣದ ಮೇಂಟೈನಬಿಲಿಟಿ ಅಂದರೆ ವಿಚಾರಣೆಗೆ ಅಂಗೀಕಾರ ಮಾಡಬೇಕು, ತಿರಸ್ಕಾರ ಮಾಡಬೇಕು, ಅದರ ಮೇಲೇ ಇನ್ನೂ ಹೀರಿಂಗ್ ಆಗಿಲ್ಲ. ಎರಡು ಸಾವಿರದ ನಾಲ್ಕರಲ್ಲಿ ದಾಖಲಾಗಿದ್ದು ಎರಡು ಸಾವಿರದ ಇಪ್ಪತ್ತೈದು ಅದರ ಮೇಲೆ ಹೀರಿಂಗ್ ಆಗಿಲ್ಲ.
ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಮಾಹಿತಿಯನ್ನು ಕೊಡಲಿಕ್ಕೆ ನಮ್ಮ ಪ್ರತಿನಿಧಿ ಶ್ರೀಧರ್ ಸಂಪರ್ಕಕ್ಕೆ ಬಂದಿದ್ದಾರೆ. ಶ್ರೀಧರ್, ಕರ್ನಾಟಕ ಮತ್ತು ಮಹಾರಾಷ್ಟ್ರದ ನಡುವಿನ ವಾದ ಅಥವಾ ಗಡಿ ವಿವಾದ ಹೊಸತೇನಲ್ಲ. ಆದರೆ ಈ ಕೋರ್ಟ್ಗಳಲ್ಲಿ ಇತ್ಯರ್ಥ ಆದರೆ ಎರಡು ರಾಜ್ಯಗಳು ಕೂಡ ಒಂದು ರೀತಿ ಸಾಮರಸ್ಯದಿಂದ ಬದುಕಲಿಕ್ಕೆ ಸಾಧ್ಯವಾಗತ್ತೆ. ಅದು ಮುಂದಿನ ವರ್ಷ ಆಲ್ಮೋಸ್ಟ್ ಜನವರಿ ಇಪ್ಪತ್ತೊಂದಕ್ಕೆ ಬಂದರೆ ಸಡನ್ನಾಗಿ ಇತ್ಯರ್ಥ ಆಗುತ್ತೆ ಅಂತ ಹೇಳೋಕ್ಕಾಗೋದಿಲ್ಲ. ಕೋರ್ಟ್ ತೀರ್ಪಿನ ನಂತರವೂ ಕೂಡ ಕೆಲವಷ್ಟು ವಿವಾದಗಳು ಹಾಗೆ ಜೀವಂತವಾಗಿ ಉಳಿದುಕೊಂಡಿದ್ದನ್ನು ನಾವು ನೋಡಿದ್ದೇವೆ. ಏನಾಗಬಹುದು ಈ ಪ್ರಕರಣ?
ದಶರಥ್, ಕರ್ನಾಟಕ ಮಹಾರಾಷ್ಟ್ರ ಗಡಿ ವಿವಾದ ಈಗ ಏನು ಸುಪ್ರೀಂ ಕೋರ್ಟ್ ನಲ್ಲಿದೆ. ಹಾಗಾಗಿ ತಕ್ಷಣವೇ ರಾಜ್ಯ ಸರ್ಕಾರ ಎಚ್ಚೆತ್ತುಕೊಳ್ಬೇಕು ಅನ್ನುವಂತ ಒಂದು ಆಗ್ರಹವನ್ನ ಕನ್ನಡ ಪರ ಹೋರಾಟಗಾರ ಅಶೋಕ್ ಚಂದ್ರಗಿ ಮಾಡಿದ್ದಾರೆ. ಯಾಕಂದ್ರೆ ಎರಡ್ ಸಾವಿರದ ಇಪ್ಪತ್ತಾರು ಜನವರಿ ಇಪ್ಪತ್ತೊಂದರಂದು ಸುಪ್ರೀಂ ಕೋರ್ಟ್ ನಲ್ಲಿ ಗಡಿ ವಿವಾದದ ಅರ್ಜಿ ವಿಚಾರಣೆ ಬರುವಂತ ಸಾಧ್ಯತೆ ಇದೆ. ದಶರಥ್, ಮರಾಠಿ ಭಾಷಿಕರಿರುವಂತಹ ಬೆಳಗಾವಿ ಸೇರಿದಂತೆ ಎಂಟುನೂರ ಅರವತ್ತೈದು ಗಡಿ ಗಡಿ ಪ್ರದೇಶಗಳು ಮಹಾರಾಷ್ಟ್ರಕ್ಕೆ ಸೇರಿಸಬೇಕು ಅನ್ನುವಂತ ಒಂದು ಬೇಡಿಕೆಯನ್ನ ಮಹಾರಾಷ್ಟ್ರ ಖ್ಯಾತೆ ತೆಗೆದಿತ್ತು. ಅದೇ ನಿಟ್ಟಿನಲ್ಲಿ ಮಹಾರಾಷ್ಟ್ರ ಸರ್ಕಾರ ಎರಡ್ ಸಾವಿರದ ನಾಲ್ಕರಲ್ಲಿ ಸುಪ್ರೀಂ ಕೋರ್ಟ್ ನಲ್ಲಿ ಗಡಿ ವಿವಾದದ ಅರ್ಜಿಯನ್ನು ಸಲ್ಲಿಕೆ ಮಾಡಿತ್ತು. ಕಳೆದ ಇಪ್ಪತ್ತು ಒಂದು ವರ್ಷಗಳಿಂದ ಮಹಾರಾಷ್ಟ್ರದ ಈ ಅರ್ಜಿ ಸುಪ್ರೀಂ ಕೋರ್ಟ್ ನಲ್ಲಿ ವಿಚಾರಣೆಗೆ ಬಂದಿಲ್ಲ. ಆದ್ರೆ ಈ ಹಿಂದೆ ಕಳೆದ ಮೂರು ವರ್ಷಗಳಲ್ಲಿ ಎರಡು ಮೂರು ಬಾರಿ ಒಂದು ಅರ್ಜಿ ವಿಚಾರಣೆಗೆ ಬಂದ್ರು ಕೂಡ ಏನು ತ್ರೀ ಏನು ಅಲ್ಲಿ ಸುಪ್ರೀಂ ಕೋರ್ಟ್ ಅಲ್ಲಿ ಇದ್ದಂತ ತ್ರೀ ಸದಸ್ಯ ಪೀಠದಲ್ಲಿ ಕರ್ನಾಟಕದ ನ್ಯಾಯಮೂರ್ತಿಗಳಿದ್ರು. ಹಾಗಾಗಿ ಆ ನ್ಯಾಯಮೂರ್ತಿಗಳು ಕೊನೆ ಕ್ಷಣದಲ್ಲಿ ಒಂದು ವಿಚಾರಣೆಯಿಂದ ಹಿಂದೆ ಸರಿದಿದ್ರಿಂದ ಈ ಒಂದು ಅರ್ಜಿ ವಿಚಾರಣೆ ಆಗಿಲ್ಲ. ಈಗ ಆ ಆ ಒಂದು ಕಾರಣಕ್ಕಾಗಿ ಏನು ಜನವರಿ ಇಪ್ಪತ್ತೊಂದರಂದು ಏನು ಸುಪ್ರೀಂ ಕೋರ್ಟ್ ನಲ್ಲಿ ಗಡಿ ವಿವಾದದ ಅರ್ಜಿ ವಿಚಾರಣೆ ಬರಲಿದೆ. ಈ ಒಂದು ಸಂದರ್ಭದಲ್ಲಿ ಕರ್ನಾಟಕದ ಪರವಾಗಿ ಸುಪ್ರೀಂ ಕೋರ್ಟ್ ನಲ್ಲಿ ಒಂದು ಕಾನೂನು ತಜ್ಞರ ತಂಡವಿದೆ ದಶರಥ್. ಆ ತಂಡದಲ್ಲಿ ಈ ಹಿಂದೆ ಮೂರು ಜನ ಕರ್ನಾಟಕದ ವಕೀಲರಿದ್ರು. ಆದ್ರೆ ಈಗ ಕೇವಲ ಒಬ್ಬರೇ ಒಬ್ಬರು ವಕೀಲರಿದ್ದಾರೆ, ಉಳಿದಂತೆ ಇಬ್ಬರು ವಕೀಲರನ್ನು ಕೈ ಬಿಡಲಾಗಿದೆ. ಇದು ಈಗ ಕನ್ನಡ ಪರ ಹೋರಾಟಗಾರರ ಕಳ ಕಳವಳಕ್ಕೆ ಕಾರಣವಾಗಿರ್ತಕ್ಕಂಥದ್ದು. ಯಾಕಂದ್ರೆ ಸುಪ್ರೀಂ ಕೋರ್ಟ್ ನಲ್ಲಿ ವಾದ ಮಂಡಿಸುವಂತ ವಕೀಲರ ತಂಡದಲ್ಲಿ ಏನಂದ್ರೆ ಉತ್ತರ ಭಾರತದವರು ಹೆಚ್ಚಿನ ಸಂಖ್ಯೆಯಲ್ಲಿದ್ದಾರೆ. ಆ ಒಂದು ಕಾರಣಕ್ಕಾಗಿ ಈ ಒಂದು ಗಡಿ ವಿವಾದದ ವಿಚಾರದಲ್ಲಿ ಏನು ಹೋರಾಟ ಒಂದ್ ಕಡೆ ಕನ್ನಡ ಪರ ಸಂಘಟನೆ ನಿರಂತರ ಹೋರಾಟ ಮಾಡ್ತಾ ಇದ್ದಾವೆ. ಕರ್ನಾಟಕ ಸರ್ಕಾರ ತಕ್ಷಣವೇ ಏನಂದ್ರೆ ಕಾವೇರಿ ವಿಚಾರದಲ್ಲಿ ಏನು ಹೋರಾಟ ಮಾಡಿದಂತ ಮೋಹನ್ ಕಾತರ್ಕಿ ಆಗಿರ್ಬೋದು, ಮಹದಾಯಿ ವಿಚಾರದಲ್ಲಿ ಏನು ವಾದ ಮಾಡಿದಂತ ಮೋಹನ್ ಕಾತರ್ಕಿ ಆಗಿರ್ಬೋದು, ಅವರನ್ನ ಇಲ್ಲಿ ಸಲಹೆಗಾರನಾಗಿ ನೇಮಿಸಬೇಕು.
ಓಕೆ
ಯಾಕಂದ್ರೆ ಈ ಹಿಂದೆ ಕರ್ನಾಟಕ ಮತ್ತು ಮಹಾರಾಷ್ಟ್ರ ಗಡಿ ವಿವಾದ ವಿಚಾರದಲ್ಲಿ ಇದ್ದಂತ ಹಿರಿಯ ವಕೀಲರು ಏನಿದ್ದಾರೆ ಕರ್ನಾಟಕದವರೆಲ್ಲರೂ ಕೂಡ ತೀರ್ಕೊಂಡು ಹೋಗಿದ್ದಾರೆ. ಹೀಗಾಗಿ ಕರ್ನಾಟಕದ ಗಡಿ ವಿವಾದದ ಬಗ್ಗೆ ವಸ್ತುಸ್ಥಿತಿ ಗೊತ್ತಿತ್ತು ಗೊತ್ತಿತ್ತಂತ ವಕೀಲರನ್ನ ನೇಮಕ ಮಾಡ್ಬೇಕು ಅನ್ನೋ ಒಂದು ಬೇಡಿಕೆ ಇದ್ರೆ, ಮಹಾರಾಷ್ಟ್ರದಲ್ಲಿ ಯಾವ ರೀತಿ ಮಹಾರಾಷ್ಟ್ರ ಮುಖ್ಯಮಂತ್ರಿ ನೇತೃತ್ವದಲ್ಲಿ ಉನ್ನತ ಮಟ್ಟದ ಸಮಿತಿ ಇದೆಯೋ ಅದೇ ರೀತಿ ಉನ್ನತ ಉನ್ನತ ಮಟ್ಟದ ಸಮಿತಿಯನ್ನ Karnataka ಸರ್ಕಾರ ಮಾಡಬೇಕು.
okay ಹ್ಞೂ ಹ್ಞೂ yes
ಹಾಗಾಗಿ ಬೆಳಗಾವಿ ಅಧಿವೇಶನ ಸಂದರ್ಭದಲ್ಲಿ ಗಡಿ ಉಸ್ತುವಾರಿ ಸಚಿವ ಎಚ್ ಕೆ ಪಾಟೀಲ್ ಅವರನ್ನ ಕನ್ನಡಿಗರ ಕನ್ನಡಪರ ಹೋರಾಟಗಾರರ ಒಂದು ನಿಯೋಗ ಭೇಟಿಯಾಗಿ ಒಂದು ಒತ್ತಾಯ ಮಾಡಲಿದೆ sir.
yes thank you Sridhar.